ಗೈಸ್, ಟೈಮ್ ಇವಾಗ ಎರಡು ಗಂಟೆ. ಮಗನ್ ನಂಗೆ ನಿದ್ದೆ ಬರ್ತಾ ಇಲ್ಲ. ಈ ನಾಯಿ ಒಂದು ಕಾಣಿಸ್ತು, ಅದಕ್ಕೆ ಇಲ್ಲೇ ಬಂದು ಕುತ್ಕೊಂಡಿದ್ದೀನಿ. ಹೆಂಗೈತೆ ನೋಡಿದೆ ಇದನ್ನ? ಈ ನಾಯಿನ ಒಂದು ಅಜ್ಜಿ ಸಾಕ್ತಾಯಿದ್ರು, ಪಾಪ ಅಜ್ಜಿ ತೀರೋಗ್ಬಿಟ್ಟವ್ರೆ. ಇವಾಗ ಇದೊಂದು ಬೀದಿ ನಾಯಿ ಆಗೈತೆ. ಆವಾಗ ಬಂದು ಮಾತಾಡಿಸ್ತಾ ಇರ್ತೀನಿ. ಜಸ್ಟ್ ಇವಾಗ ಪೊಲೀಸವ್ರು ಬಂದು ಬಾಡಿ ಎಲ್ಲ ಚೆಕ್ ಮಾಡಿ ಮನೆಗೆ ಹೋಗಿ ಮಲಿಕು ಅಂತ ಕಳ್ಸವ್ರೆ. Good morning guys, welcome to my new vlog. ಎಲ್ರಿಗೂ ಶುಭ ಮುಂಜಾನೆ and let's begin the vlog. Ready ಎಲ್ಲ ಆಗಿದ್ದೀನಿ, ಇವಾಗ ಕಾಲೇಜ್ ಕಡೆ ಹೋಗಬೇಕು. ನಾನು ನಿನ್ನೆ ಇನ್ನೂರು ರೂಪಾಯಿಗೆ ಪೆಟ್ರೋಲ್ ಹಾಕ್ಸಿದ್ದೆ, ಬಟ್ ಈ ಮಗನ್ ಬರೀ ನನ್ನ ಕಾಲೇಜ್ಗೆ ಹೋಗಿ ಬಂದಿದ್ದಷ್ಟೇ, ಖಾಲಿ ಆಗೋಗಿದೆ. ಅದಕ್ಕೆ ಮತ್ತೆ ಎಚ್ ಪಿಗೆ ಹೋಗ್ತಾ ಇದ್ದೆ. ಇವಾಗ ನನ್ನ ಹತ್ರ ಬಜೆಟು ನಾನು ಅನ್ಕೊಂಡಂಗೂ ಇಲ್ಲ ಗೈಸ್, ಎಲ್ಲ ಡೌನ್ ಆಗಿದೆ. ಅದಕ್ಕೆ ಬರೀ ಒನ್ ಟೆನ್ ಪೆಟ್ರೋಲ್ ಹಾಕ್ಸ್ತಾ ಇದ್ದೆ. ಪರವಾಗಿಲ್ಲ, ಒಂದು ಮೂರು ಪಾಯಿಂಟ್ ರೈಸ್ ಆದಂಗಿದೆ. ಈ ಕಡೆ ಬಿಸ್ನೆಸ್ ಚೆನ್ನಾಗಿ ಆಗಿದೆ, ಅದಕ್ಕೆ ಇಷ್ಟಿದ್ರು ಸ್ಪೆಷಲ್ ಆಗಿ ಇನ್ನೊಂದು ಎಕ್ಸ್ಟ್ರಾ ಇರಲಿ ಅಂತ ಈ ಕಡೆ ಒಂದು ಇಕ್ಕಿದ್ದಾರೆ. ಗೈಸ್, ನಾನಿವಾಗ ಪ್ರೆಸೆಂಟ್ ಇರೋ ಮನೆ ಓನರ್ ಅವ್ರ ಮಗ ಹೆಸರು ಮನೋಜ್ ಅಂತ. ಈ ವಿಡಿಯೋ ನೋಡ್ತಾರ ಇಲ್ಲ ಗೊತ್ತಿಲ್ಲ. ಅವ್ರು ನಂಗೆ ತುಂಬ ಮಾತುಗಳು ಹೇಳೋರೆ. ಅದ್ರಲ್ಲಿ ಒಂದು ಮಾತು ಏನು ಅಂದರೆ, ನೀನು ಊಟ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾಷ್ಟ ಮಾತ್ರ ಮರೀದಿರ ಮಾಡು, ಯಾಕಂದರೆ ಅದು ನಿನ್ನ ಹೆಲ್ತ್ಗೆ ತುಂಬ ಎಫೆಕ್ಟ್ ಆಗುತ್ತೆ ಅಂತ. ಆ ಮಾತು ಈ ಕಡೆ ಬರ್ತಾ ಇರೋಕರ ಫ್ಲ್ಯಾಶ್ ಆಯಿತು, ಅದಕ್ಕೆ ಎಸ್ ಪಿಗೆ ಬಂದೆ. ಅಲ್ಲಿ ನೋಡಬೇಕು, ಒಂದು ಸ್ವಲ್ಪ ಜನ ಆಕ್ಯುಪೈ ಆಗಿದ್ದಾರೆ ಈ ಟೈಮ್ಗೆ. ಯಾಕೋ ಇವತ್ತು ನೋಡ್ತಾ ಇದ್ರೆ ತಪ್ಪಲೆ ಕೂಡ ಸ್ವಲ್ಪ ದೊಡ್ಡ ದೊಡ್ಡದಾಗಿ. ಇಲ್ಲ ಇಲ್ಲ ಇಲ್ಲ, ಮಧ್ಯಾಹ್ನಕ್ಕಿರಬೇಕು. ಇದೇನಾ ಚಿಕನ್ನ? ಏ ಮಚ್ಚ ಅವರಿ ಏನಾಯ್ತು? ಓ, ನಿನ್ನೆ ಬಂದಿಲ್ಲ ಅಂತನಾ? ಸೊ ಇದು ಬಂದು ಬೆಳಗ್ಗೆ ಏಳುವರೆಗೆ ರೆಡಿ ಆಗೋ ಬಿರಿಯಾನಿ. ಇದು ಮಟನ್ ಎಲ್ಲ ಮಚ್ಚ ಇದು? ಇದು ಇವಾಗ ಮಧ್ಯಾಹ್ನಕ್ಕೆ ಅಂತ ರೆಡಿ ಆಗ್ತಾರ ಮಟನ್. ಅದು ಎರಡು ಚಿಕನ್ನ ಸೆಂಟ್ರಲ್ಲಿ.
ಚಿಕನ್, ಅದು ಅದು ಚಿಕನ್ ಮುದ್ದೆ ಮಟನ್ಗೆ.
ಓ
ಇವತ್ತಲ್ಲಿ ಹೋಟ್ಲ್ ಎಲ್ಲ ಇಲ್ಲೇ ಮಾಡ್ತಿದ್ದೀವಿ.
ಅನ್ಕಂಡೆ ಯಾಕೆ ತಪ್ಪಲೆಗಳು ಜಾಸ್ತಿ ಆಗೋಯ್ತಲ್ಲ ಅಂತ.
ಇವತ್ತು ಮುದ್ದೆ, ವೈಟ್ ರೈಸ್, ರಸಮು ಎಲ್ಲ ಇಲ್ಲೇ. ಎಲ್ಲ ಅನ್ನ ಪಟ್ರೆ.
ಚಿಕನ್ ಬಿರಿಯಾನಿಗೆ ದಮ್ ಕಟ್ತಾ ಇದ್ದಾರೆ ಅಲ್ಲ ಬಶ? ಇವಾಗ ನೀ ಹೇಳ್ಕೊಂಡು ಹೋಗು, ಅದೇನು ಸ್ಟಾರ್ಟಿಂಗು?
ಹಾಂ ಹಾಂ, ಇದು ಚಿಕನ್ ಬಿರಿಯಾನಿ.
ಚಿಕ ಚಿಕನ್ ಇದು ಮಟನ್ ಇದು?
ಹಾಂ, ಇದು ಮಟನ್ ಬಿರಿಯಾನಿ.
ಹಾಂ
ಮಟನ್ ಬಿರಿಯಾನಿ ಮಧ್ಯಾಹ್ನಕ್ಕೆ ಮಟನ್ ಬಿರಿಯಾನಿ ರೆಡಿ ಆಗ್ತಾ ಇದೆ.
ಓಕೆ,
ಹಾಂ, ಮುದ್ದೆ ಊಟ.
ಮುದ್ದೆ ಊಟ, ಮಟನ್ ಸಾರು, ಅದು ಮಟನ್ ಸಾರು ಅದು
ಚಿಕನ್, ಹಾಂ, ಮಟನ್. ಹಾಂ, ಮಟನ್ ಸಾರು. ಚಿಕ ಇದು ಮ ಚಿಕನ್ ಬಿರಿಯಾನಿ ಇವಾಗೆ.
ಓಕೆ. ಅಲ್ಲ, ಇವಾಗ ಹಿಂಗೆ ಸ್ಲೋ ಮಾಡಿದ್ರೆ ಹೆಂಗೆ ಪಾಶ ನೀನು? ಫ್ಯೂಚರಲ್ಲಿ ನೀನೇ ವೀಡಿಯೋ ಮಾಡಬೇಕು. ಕಣ್ಣೆಲ್ಲ ಉರಿತೈತೆ, ಕಣ್ಣಲ್ಲೆಲ್ಲ ನೀರು ಬರ್ತೈತೆ.
ಹಾಂ, ಊರಿಗೆ ಅಣ್ಣ ಬಗ್ಗೆ.
ಹ್ಞೂ ಗೈಸ್, ಇವನ ಹೆಸರು ಪ್ರವೀಣ್ ಅಂತ. ಇವನಿಗೆ ಅಡುಗೆ ಮಾಡಕ್ಕೆ ಬರುತ್ತೆ. ಇವನ ವಯಸ್ಸು ಇವಾಗ ಇಪ್ಪತ್ತ ಇಪ್ಪತ್ತೊಂದ ಇಪ್ಪತ್ತೆರಡು ಮಚ್ಚ ನಿಂಗೆ. ರಸ ಮಾಡ್ತಾ ಏನು ಇವಾಗ ರೀಸೆಂಟ್ಲಿ ಇವಾಗ ಬರ್ತಾರೋ ಕಲರ್ ಡಿಫ್ರೆನ್ಸಿಯೇಷನ್ ಇದು. ಏನಕ್ಕೆ ಏನಕ್ಕೆ ಹೇಳು ಮಚ್ಚ ಇದು?
ಗೈಸ್, ಊಟ ಎಲ್ಲ ಆಯಿತು. ಇವಾಗ ಪ್ರವೀಣ್ ಮಾಡಿರೋ ರಸ ಇದೆ. ಟೊಮೆಟೊ ಜಾಸ್ತಿ ಹಾಕಿದ್ಯಾ? ಚೆನ್ನಾಗಿದೆ ಮಚ್ಚ. ಕೈ ಕೊಡು ಮಚ್ಚ. ಸಿಗೋಣ ಮಚ್ಚ. ಬೈ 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 ಬೈ. ಕೈ ಕೊಡು. ಓಕೆ, ಕೈ ತೊಳ್ಕೊಂಡು ಬರ ಬರ್ತಾನೆ, ಪರವಾಗಿಲ್ಲ, ಹಂಗೆ ಕೊಡ. ಬೈ. ಗೈಸ್ ಗೈಸ್ ಕಾಲೇಜಿಗೆ ಬಂದೆ. ಈ ಬ್ಲಾಕಲ್ಲಿ ಗಾಡಿಗಳೆಲ್ಲ ಫುಲ್ ಹೋಗವೆ. ಅದಕ್ಕೆ ಹಿಂದ್ಗಡೆ ಹ್ಯುಮ್ಯಾನಿಟಿ ಬ್ಲಾಕ್ ಅಂತ ಇನ್ನೊಂದದೆ, ಅಲ್ಲಿಗೆ ಹೋಗ್ತಾ ಇನ್ನು ಗಾಡಿ ಪಾರ್ಕ್ ಮಾಡೋಕ್ಕೆ. ಮೇಲ್ಗಡೆ ಇರೋದು ಹ್ಯುಮ್ಯಾನಿಟಿ ಬ್ಲಾಕು, ಕೆಳಗಡೆ ಪಾರ್ಕಿಂಗ್ ಏರಿಯಾ. ಈ ಕಡೆ ಮೇಲ್ ಇಲ್ಲಿ ಮೇಲ್ಗಡೆ ಕಾರ್ಗಳು ನಿಲ್ಲಿಸ್ತಾರೆ, ಕೆಳಗಡೆ ಬೈಕ್ಗಳು ನಿಲ್ಲಿಸ್ತಾರೆ. ಹ್ಞೂ, ಈ ಸೈಡ್ ಫುಲ್ ಖಾಲಿ ಇದೆ. ವಿಷಯ ಏನಂದರೆ ಅಟಾನಮಸ್ ಜನ ಬಂದ್ಬಿಟ್ಟಿದ್ದಾರೆ ಕಾಲೇಜ್ಗೆ. ಓಕೆ, ಅಟಾನಮಸ್ ಜನ ಬಂದಿರೋದಕ್ಕೆ ಈ ಕಡೆ ಗಾಡಿಗಳೆಲ್ಲ ಜಾಸ್ತಿ ಆಗೋದಾನೆ. ಸೊ ಇವಾಗ ಹೋಟ್ಲುಗಳೆಲ್ಲ ಚೆನ್ನಾಗಿ ಮತ್ತೆ ರೀಸ್ಟಾರ್ಟ್ ಆಗ್ತವೆ, ಚೆನ್ನಾಗಿ ರನ್ ಆಗ್ತವೆ. Who is this ಮಾ?
Oommen Chandy, former Kerala Chief Minister.
Oommen Chandy ಪ್ರೆಸೆಂಟಾ?
No, former. He died last year.
Oh, twenty three died. Kerala C ಎಮ್ನಾ?
Yeah, he was the previous.
ನಾವು ಹೂ ಮಾ
Now it's Pinarayi Vijayan from L D F government, and I am representing uh, representing Chandy Oommen, who is the son of C M. Sorry, Oommen Chandy.
Chandy Oommen. Oh, is M L A then.
Oommen. Yeah, he is an M L A. He is the newest
So guys, ಇವಾಗ ಮಾರಿಯಾ ಕೇರಳ ಲೆಜಿಸ್ಲೇಟಿವ್ ಅಸೆಂಬ್ಲಿಗೆ ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ಇವರ Opposition ಪಾರ್ಟಿಲಿ ಇವರ ಸೀಟ್ ಸಿಕ್ಕಿದೆ.
opposition party.
ಹೆಸರು ಎಂತ? What the name of the person ಯಾರ್?
Uh, Chandy Oommen.
Chandy Oommen.
Yeah. <laughs> He is the newest M L A.
Selfie.
ನಾನು ನೋಡ್ಕೊಂತೀನಿ ಬಾ. ಏ, you it's important for my future life.
Oh my god, are you like recording this?
Continue continue. For vlog for vlog.
The, then you will put that social media again.
Oh my god.
Uh,
Okay, guys, this is.
Please, how are you?
I'm fine. How are you?
Normal normal ಮಚ್ಚ.
Normal macha.
किसके लिए पकड़ रहा तू?
अरे ये लोग का चक्कर
हाँ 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 हाँ, तू तो स्लेव बन गई बच्चा उसका.
स्लेव थोड़ी। अरे साले पागल है क्या?
ಗೈಸ್, ನಿನ್ನೆ ಇಲ್ಲಿ ಕರ್ನಾಟಕದಿತ್ತು, ಇವಾಗ ಕೇರಳ ನಡೀತಿದೆ.
खेल ए bro, you want to come?
No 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 I I mean K L Karnataka. So ಇವಾಗ ಕನ್ನಡ ಲೆಜಿಸ್ಲೇಟಿವ್ ಅಸೆಂಬ್ಲಿ ಮಾಕ್ನ ಈ ಕಡೆ ಮಾಡ್ತಾ ಇದ್ದಾರೆ. ಇದು ಕೇರಳ ಥರನೇ ಐತಲ್ಲೋ. ಬೈ. ಏ, ಅದು ಯಾಕೋ ಸ್ವಲ್ಪ ಸೈಕ್ ಹೊಡಿತೈತಲ್ಲ, ಎಲ್ಲ ನಡೀತೈತಿ ಇದು ಗೊತ್ತಾಗ್ತೈತೆ. ಈ ಕಡೆ ಇರೋದು ಆಲ್ ಇಂಡಿಯಾ ಪೊಲಿಟಿಕಲ್ ಪಾರ್ಟಿ ಇದು, ಆ ಕಡೆ ಇರೋದು ಕೇರಳದು. ಈ ಕರ್ನಾಟಕದಲ್ಲಿ ಕರೋ ಕ್ಲಾರಿಟಿ ಇಲ್ಲ. ಟೀಚರ್ನ ಕೇಳಿದಾಗ ಗೊತ್ತಾಯ್ತು ಕರ್ನಾಟಕನ ಈ ಕಡೆ ಇಕ್ಕೋರಂತ. ಇವನಜ್ಜಿ ಲಾಕ್ ಮಾಡ್ಬಿಟ್ಟವ್ರು. ಓ, ಈ ಥರ.
T S Sangappa, Saheb Patil, Vishwas Vaidya,
Thanks. ಸರಿ.
Patil.
ಎಸ್ ಆರ್ ವಿಶ್ವನಾಥ್ ಅವರೇ, ಎಸ್ ಆರ್ ವಿಶ್ವನಾಥ್ ಅವರೇ, ನೀವು ಸೆಷನ್ ಬರಕ್ಕೆ
ಓ, ಬಿಲ್ ಫಾರ್ ಮಾತಾಡ್ತೀಯಾ? ಓಕೆ ಓಕೆ, ಇವಾಗ ಬಿಲ್ ಮತ್ತೆ ಫಾರಾಗ್ ಮಾ ಬಿಲ್ ಬಗ್ಗೆ ಫಾರಾಗ್ ಮಾತಾಡೋಕ್ಕೆ, ಇಲ್ಲಿ ಬಿಲ್ ಬೇಕು ಅಂತ ಹೇಳಕ್ಕೆ ಎರಡು ಸಾವಿರ ಡಿಮ್ಯಾಂಡ್ ಮಾಡ್ತಾರಪ್ಪ. ಲೀಲ್ ಆಗ್ತಾಳೆ ಮಚ್ಚ ಆಮೇಲೆ. ಒಯ್ ಒಯ್ ಡಿಸ್ಕೌಂಟ್ ಮಾಡ್ಕೊಳ.
ಪೂಜಾರಿಗಳು ಗೊತ್ತು ಏನ್ ಮಾಡ್ಬೇಕು. ಜನಾರ್ದನ್ ರೆಡ್ಡಿ ಅವರೇ,
ಇವಾಗ ಏನು ನಡೀತೈತೆ ಅಂದರೆ, ಒಂದು ಬಿಲ್ ಪಾಸ್ ಮಾಡಿದ್ರು, ಆ ಬಿಲ್ ಬಗ್ಗೆ ವೋಟಿಂಗ್ ನಡೀತೈತೆ ಈ ಕಡೆ.
ಒಂಥರ ಸೆಂಟಿಮೆಂಟ್
ಇಲ್ಲಿರೋ ಎಲ್ಲ ಪಾರ್ಟಿಯೂ ನಿಂತ್ಕೊಂಡು ಆ ಬಿಲ್ ಏನು ಪಾಸ್ ಮಾಡಿದ್ರೆ ಅದಕ್ಕೆ ಫಾರ್ ಆಗಿದ್ರೆ ಅಗೇನ್ಸ್ಟ್ ಆಗಿದ್ದಾರೆ ಅಂತ.
ನಮಗೆ ಒಪ್ಪಿಗೆ ಇಲ್ಲ. ಫಸ್ಟ್ ಆಫ್ ಆಲ್ ಇಷ್ಟು ದಿವಸ ಇಷ್ಟು ವರ್ಷಗಳಿಂದ ಮಾಡಿರೋದ್ರಿಂದ ಗೌರ್ಮೆಂಟ್ ಅಂಡರಲ್ಲಿ ಇದೆ, ಡೆವಲಪ್ಮೆಂಟ್ಸ್ ಆಗಿಲ್ಲ.
ಮೆಜಾರಿಟಿ ಬಂದರೆ ಬಿಲ್ ಪಾಸ್ ಆಗುತ್ತೆ, ಇಲ್ಲಾಂದರೆ ಫೇಲ್ ಆಗುತ್ತೆ.
ಒಂದ್ಕಿತ ಆಟೋನಮಸ್ ಮಾಡಲಿ, ಆಗಿಲ್ಲ ಅಂದ್ರೆ ಆಮೇಲೆ ಅಮೆಂಡ್ಮೆಂಟ್ಸ್ ಅವ್ರು ಹೇಳ್ತಾ ಇದ್ರೆ ಜಾಸ್ತಿ ವೈಲೇಷನ್ಸ್ ಆಗ್ತಾ ಇದೆ, ಅಮೆಂಡ್ಮೆಂಟ್ ಮಾಡಬೇಕು. ಅದಾಗಿದ್ದಾದ್ಮೇಲೆ ನೋಡೋಣ.
ನಿಮ್ದು ಡೆಸಿಗ್ನೇಷನ್ ಏನು ಹೇಳಿ?
ಎಂ ಕೃಷ್ಣಪ್ಪ.
ಓಕೆ, ನಾವೆಲ್ಲ ಇವಾಗ ಮೀಡಿಯೇಟ್ರು, ಚೇರ್ಪರ್ಸನ್ನು, ಕೋ ಚೇರ್ಪರ್ಸನ್ನು.
ರೇ ಸ್ವಾಮಿ, ಕುತ್ಕೊಳ್ರಿ ಸಾಕು. ರಘು ಅವರೇ, ನಿಮ್ ಪೊಸಿಷನ್ ಏನು? ನೀವ್ ಎಲ್ಲಿದ್ದೀರಾ? ಇಲ್ಲೇ ಇರ್ರಿ.
ಇಷ್ಟೊತ್ತು ಒಂದು ಸ್ವಲ್ಪ ಬ್ರೇಕ್ ಕೊಟ್ಟಿದ್ರು, ಬ್ರೇಕ್ ಎಲ್ಲ ಮುಗೀತು. ಇವಾಗ ಮತ್ತೆ ಅಲ್ಲಿಗೆ ಹೋಗ್ಬೇಕು.
ಅವ್ರಿಗೆ ಬೇಕಂದ್ರೆ ಅವ್ರು ಬರ್ಬೋದು, ನೀವು ಅವ್ರನ್ನ ಕರೆದಿರೋಕ್ಕಾಗಲ್ಲ. ಮನು, ನೀವು ಬರ್ತೀರಂದ್ರೆ ಬನ್ನಿ.
ಓಕೆ ಓಕೆ,
ಮನೂರ್ ಕರೆದಿದ್ದು ಮಾನಸ್ ಅವ್ರೆ.
ಏನು ನಡೀತೈತೆ ಇಲ್ಲಿ?
ಹಾ, ರಕ್ಷಿತ್ ಅವ್ರೆ ಬನ್ನಿ, ರಕ್ಷಿತ್ ಅವರೇ ಬನ್ನಿ ಪ್ಲೀಸ್.
ಯಾರಿಗೆ? ನಂಗೂ ಐತೆ ಮಚ್ಚ. ಹಾಂ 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 ಓಕೆ ಓಕೆ ಓಕೆ. ಆಗಲೇ ಮಾತಾಡಿದ್ದು, ನೀನ್ಯಾರು ಫಾರ್ಗ್ ಮಾತಾಡಿದ್ರೆ ನಮ್ಮ ಪರವಾಗಿ ನಿಂತ್ಕೊಂಡ್ರೆ ಆಮೇಲೆ ಕಾಸು ಕೊಡ್ತೀನಿ ಅಂತ.
ನಾನು ಆವಾಗಲೇ ಕ್ಲಿಯರ್ ಸ್ಟೇಟ್ಮೆಂಟ್ ಕೊಟ್ಟೆ, ಓಟ್ ಹಾಕಕ್ ಮುಂಚೆ ಕಾಸು, ಕಾಸಾದ್ಮೇಲೆ ಓಟ್ ಅಲ್ಲ.
ಓಟ ಅಲ್ಲ, ಓಟ ನಮ್ ಕಡೆ ಎಲ್ಲ ಹಂಗೆ ಓಟ.
ಮಚ್ಚ ಕಾಸುಗಳೆಲ್ಲ ಕೆಲಸ ಆದ್ಮೇಲೆ ಕಣ ಕೊಡೋದು.
ಆಗಲ್ಲಪ್ಪ, ಅಟ್ಲೀಸ್ಟ್ ಡೌನ್ ಪೇಮೆಂಟ್ ಮಾಡ್ಬೇಕಲ್ಲ.
ಇಲ್ಲ, ನಾವು ಫಸ್ಟೇ ಕೊಟ್ಬಿಡ್ತೀವಿ. ಡೌನ್ payment
ನೀನ್ ಇವಾಗ ಗಾಡಿ ತಗೊಳಕೋರು ಡೌನ್ ಪೇಮೆಂಟ್ ಮಾಡ್ತಾರೆ ಅಲ್ಲಿ ನೋಡು.
ಅಲ್ಲೋಡು ಸುಂತ್ರ ಗಾಳಿ, ಸುಂತ್ರ ಗಾಳಿ ನೋಡಲ್ಲಿ.
ನಿಮ್ದೆಲ್ಲ ಅರ್ಧಂಬರ್ಧ ಕೆಲಸ ರೀ ಕಾಂಗ್ರೆಸ್ನವ್ರೆ. ಜಾರಕಿಹೊಳಿ.
ಸುಮ್ಮನೆ ಇರೋ ಮಚ್ಚ, ಅವೆಲ್ಲ ಮಾತಾಡಬೇಡ ನೀನು.
ಜರ್ಮನಿಯಲ್ಲೆಲ್ಲ you have to learn Germany. Germany ನಿಮ್ಗೆ ಗೊತ್ತಿರ್ಬೇಕು, ಓಕೆನಾ? ಅದೇ ತರ ನಾವ್ ಇಲ್ಲಿ ಏನಕ್ಕೆ ಈ ನಮ್ಮ ಉದ್ದೇಶ, ಮೇನ್ ಉದ್ದೇಶ ಏನಂದ್ರೆ ಇಲ್ಲಿ ಬರೋರು ಭಾಷೆ ಕಲಿಬೇಕು.
ಸೊ ಇವಾಗ ಮ್ಯಾಟ್ರ್ ಏನಂದರೆ, ಕರ್ನಾಟಕದಲ್ಲಿ ಕೆಲಸಕ್ಕೆ ಅಂತ ಕೆಲವು ರಿಸರ್ವೇಷನ್ಗಳಿವೆ. ಸೊ ಇವಾಗ ನಮ್ಮ ರೂಲಿಂಗ್ ಪಾರ್ಟಿ ಒಂದು ಬಿಲ್ನ ರೈಸ್ ಮಾಡಿದ್ದಾರೆ, ರಿಸರ್ವೇಷನ್ ಬೇಕು ಅಂತ ಕೆಲಸಕ್ಕೆ ಅಂತ. ಇವಾಗ ಅಪೋಸಿಷನ್ ಪಾರ್ಟಿ ಫಾರ್ ಆಗು ಅಥವಾ ಅಗೇನ್ಸ್ಟ್ ಆಗು ಮಾತಾಡ್ಬೋದು, ಅದೇ ನಡೀತೈತಿ ಇಲ್ಲಿ.
ಆಮೇಲೆ ಇವರು ಇದನ್ನ ಯಾವ ಇದರಿಂದ ಮಾಡಿದ್ದಾರೆ ಅಂತಂದ್ರೆ ಸರೋಜಿನಿ ಮಹರ್ಷಿ ಅಂತ ಒಂದು ರಿಪೋರ್ಟ್ ಇದೆ. ಆ ರಿಪೋರ್ಟ್ ಬಂದ್ಬಿಟ್ಟು ನೈನ್ಟೀನ್ ಏಯ್ಟಿ ಫೋರ್ ನಲ್ಲಿ ಬಂದು ಅವಾಗ ಈ ತರ ಲ್ಯಾಂಗ್ವೇಜ್ ಇಂಪ್ಲಿಮೆಂಟ್ ಮಾಡಿ ಈ ತರ ರಿಸರ್ವೇಶನ್ ಮಾಡ್ಬೇಕಂತ ಅವಾಗ ಬಂದಿದ್ದು.
ಅವರು ಮೈಗ್ರೆಂಟ್ಸ್ ಮೈಗ್ರೆಂಟ್ಸ್ ಅಂತ ಹೇಳ್ತಾ ಇದ್ದಾರೆ. ನಾವು ಬರೀ ಮೈಗ್ರೆಂಟ್ಸ್ ನೋಡ್ಕೊಂಡು ಹೋದ್ರೆ ಇಲ್ಲಿರೋರು ಇಲ್ಲಿರೋರ್ಗೆ ಏನ್ ಮಾಡ್ತೀರಾ? ಏನ್ ಇಲ್ಲಿರೋ ಸ್ಕಿಲ್ಸ್ ಅಲ್ವಾ? ಬರೀ ಮೈಗ್ರೆಂಟ್ಸ್ ಮಾತ್ರ ಸ್ಕಿಲ್ಸಾ?
ಈ ಬಿಲ್ನ ನಾವು ಡೈರೆಕ್ಟಾಗಿ ಇದೇ ಫೈನಲ್ ಅಂತ ಹೇಳ್ತಾ ಇಲ್ಲ, ಇದೊಂದು ಇನಿಷಿಯೇಷನ್ ಅಷ್ಟೇ. ಇದರಿಂದ ಫೇವರ್ ಆಗೋದು ತುಂಬ ಇದಾವೆ.
ನೀವು ಇನಿಷಿಯೇಷನ್ ಅಲ್ಲೇ ಸೆವೆಂಟಿ ಪರ್ಸೆಂಟ್ ಸ್ಟಾರ್ಟ್ ಮಾಡ್ತೀವಿ ಇದೇ ಇನಿಷಿಯೇಷನ್.
ಓಕೆ, ಮುನಿಯಪ್ಪ ಅವರೇ, ಮುನಿಯಪ್ಪ ಅವರೇ.
ಇವ್ರು ಹೇಳ್ದಂಗೆ ನಮ್ದು ಎಜುಕೇಶನ್ ಇದೈತೆ ಅಂತ ಅಂತವ್ರೆ. ಅಷ್ಟೊಂದು ಇದ್ದಿದ್ರೆ ಬೇರೆ ಸ್ಟೇಟಿಂದ ಎಲ್ಲ ಸ್ಟೂಡೆಂಟ್ಸ್ ಬಂದು ನಮ್ದಲ್ಲಿ ಓದ್ತಾ ಇರಲಿಲ್ಲ. ಫಸ್ಟ್ ಆಫ್ ಆಲ್ ಮೈಗ್ರೇಟ್ ಬಂದು ಇಲ್ಲಿ ಕಾಲೇಜ್ ಇಲ್ಲಿ ಈ ಕಾಲೇಜ್ ಅಲ್ಲಿ ಸೇರ್ತಾ ಇರಲಿಲ್ಲ. ನಮ್ದೇನೋ ಪ್ರಾಬ್ಲಮ್ ಇದೆ ಫಸ್ಟ್ ಪಾಯಿಂಟು.
ಬೇರೆ ಸ್ಟೇಟಲ್ಲಿ ತಮಿಳ್ನಾಡು ನೋಡ್ರಿ, ಆಂಧ್ರ ನೋಡ್ರಿ, ಎಪ್ಪತ್ತು ಪರ್ಸೆಂಟ್ ಅವ್ರ ಜನ ಕೆಲಸ ಮಾಡ್ತಾರೆ. ಆದ್ರೆ ನಮ್ಮ ಕರ್ನಾಟಕದಾಗ ಹತ್ತು ಪರ್ಸೆಂಟ್ ಇರಲ್ಲ. ಯಾಕಿಲ್ಲ ರೀ? ನಮ್ಮ ಕನ್ನಡದವ್ರಿಗೆ ಸ್ಕಿಲ್ ಇಲ್ಲ.
ಮೂರು ಜನ ನಿಂತ್ಕೊಂಡ್ಬಿಟ್ಟವ್ರೆ. ಏ, ಅವ್ರು ಹೇಳ್ತಾ ಇಲ್ರಿ, ಕ್ವಶನ್ ಹೇಳ್ತಾ ಇರೋದು. ಕ್ವಶನ್ ಮಾರ್ಕ್ ಅದು, ಕ್ವಶನ್ ಮಾರ್ಕು.
ಪಾಟೀಲ್ ಅವರೇ, ನೀವು ತುಂಬಾ ಇಮೋಷನಲ್ ಆಗ್ಬೇಡಿ, ಫ್ಯಾಕ್ಚುಯಲ್ ಆಗಿ ಹೇಳಿ.
ನಾನು ಸ್ಪೀಕರ್ ಹತ್ರ ಮಾತಾಡ್ತಾ ಇದ್ದೀನಿ, ಅವ್ರು ಏನಿದ್ರು ಆಮೇಲೆ ನಿಮ್ಮ ಹತ್ರ ಮಾಡ್ಲಿ.
ಕ್ಲಾರಿಫೈ ಮಾಡಿದ್ರು. ಮತ್ತೆ ನೀವು ಅದನ್ನೇ ಟ್ರ್ಯಾಕ್ ಮಾಡ್ತೀರಲ್ಲ.
ಮಚ್ಚ, ಇವ್ನು ಮಾತಾಡೋದ್ರಲ್ಲಿ ಅವ್ರಿಗೆ ಕುರುಪಾಗತ್ರ ಮಾತಾಡ್ತಾರೆ.
ನಾವು ಏನ್ ಹೇಳ್ತಿದೆ ಅಂದ್ರೆ, ಈಗ ಅವರು seventy thirty percent seventy fifty percent ratio. ದಯವಿಟ್ಟು ಆ ರೇಷಿಯೋನ ಐದು ಪರ್ಸೆಂಟ್ ಅಥವಾ ಹತ್ತು ಪರ್ಸೆಂಟ್ ಅದು ಕಮ್ಮಿ ಮಾಡ್ಕೊಳ್ಳಿ. ನಾವು ಬದುಕೋಣ, ಬೇರೆಯವ್ರಿಗೂ ಬದುಕಕ್ ಬಿಡೋಣ ಅಂತ ಹೇಳ್ತಾ ಇದ್ದೀವಿ ಅಷ್ಟೇ, ಇನ್ನೇನು ಇಲ್ಲ. ಕನ್ನಡಿಗರು ತೆಗೆದು ಬಿಸಾಕಿ. ಇಲ್ಲ, ಒಂದ್ ನಿಮಿಷ ಇರೋ ಇರೋ.
ಅಯ್ಯೋ.
ಎಚ್ ಕೆ ಪಾಟೀಲ್ ಅವರು.
ಜಾಸ್ತಿ ಎಮೋಷನಲ್ ಆಗ್ತದೆ ನಾವು ಕನ್ನಡಿಗರೇ.
ಒಂದು ನಿಮಿಷ.
ಮಾತಾಡಿದ್ರು ನಾವು ಮಾತಾಡಿದ್ವಾ? ಒಂದ್ ನಿಮಿಷ, ಒಂದ್ ನಿಮಿಷ. ಈ ಬಿಲ್ಲು ತಂದಿದ್ದಕ್ಕೆ ಇಡೀ ಕರ್ನಾಟಕನೇ ನಮ್ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಹೆಮ್ಮೆ ಪಡಿಸ್ತಿದೆ. ಇದನ್ನ ಏನಾದ್ರು ಈ ಪಕ್ಷನೇ ಆ ಈ ಪಕ್ಷದ ಘನತೆ ಗೌರವ ಇರೋದು ಹಾಳಾಗೋಗುತ್ತೆ ಅನ್ನೋದು.
ಪಕ್ಷ ಪರ. ಗೈಸ್, ಎಷ್ಟು ಫ್ರಸ್ಟ್ರೇಟ್ ಆಗಿವೆ ಅಂದರೆ ಟೈಮು ನಾಲ್ಕು. ಎದ್ದೇಳ ಎದ್ದೇಳ. ಎಷ್ಟು ಫ್ರಸ್ಟ್ರೇಟ್ ಆಗ್ಬಿಟ್ಟಿವಿ ಅಂದರೆ ಮಗನ್ ನಾವು ಮನೆಗೆ ಹೋದ್ರೆ ಸಾಕು ಅಂತ ಐತೆ. ವೋಟಿಂಗಲ್ಲಿ ಮುಗಿಸ್ಬಿಟ್ಟು ಮನೆಗೆ ಹೋಗ್ತೀವಿ ಇವಾಗ.
ಸ್ಟಾರ್ಟ್ ಮಾಡಿ ಹೇಳಿ. ಪರವಾಗಿಲ್ಲ, ನೀವು ಹತ್ತಿಂದ ಹದಿನೈದು ಅಂತ ಹೇಳಿದ್ರಲ್ಲ ಇವಾಗ.
Five to ten, ten percent from seventy.
ಹಾ. ಜೈ ಜೈ ಕರ್ನಾಟಕ.
ಜೈ ಕರ್ನಾಟಕ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ
ಜೈ. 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 ಇಲ್ಲಿಗೆ ಈವೆಂಟ್ ಇನ್ನು ಮುಗ್ದಿದೆ. ನಮ್ಮ ಪ್ಲಕ್ಕಾರ್ಡ್ಸ್ಗಳನ್ನೆಲ್ಲ ಇಲ್ಲಿ ಇಕ್ತಾ ಇದ್ದೀವಿ ಅಷ್ಟೇ. ಈ ದಿನದ ಈ ಕಾರ್ಯ ಮುಗ್ದಿದೆ.
ಗೈಸ್, ಈ ಮೀಟಿಂಗು, ಈ K L A assembly, mock sessions ಎಲ್ಲ ಮುಗೀತು. ಆದರೆ ಇನ್ನೂ ಅದೇನೋ ಒಂದು ಸಮೋಸ ಕೊಡ್ತೀನಿ ಅಂತ ಎಲ್ಲರೂ ಇಲ್ಲೇ ಗುಡ್ಡೆ ಹಾಕೊಂಡು ವೆಯ್ಟ್ ಮಾಡಿಸ್ತವ್ರೆ. ಹಾಂ, ಆಗಲೇ ಮಾರಿ ಹೇಳ್ತಾ ಇದ್ಲಲ್ಲ, ಇವಳು ಪೊಸಿಷನ್ ಬಂದ್ಬಿಟ್ಟು ಚಾಂಡಿ ಓಮೆನ್ ಅಂತ. ಏ ಇವಳ ಕಡೆನೇ ಇವಳು ಏನೋ ಬಿಲ್ ಪಾಸ್ ಮಾಡ್ಬೇಕಾದ್ರೆ ಇವ್ರ ಕಡೆನೇ ಮೆಜಾರಿಟಿ ಆಗಿ ಗೆತ್ತಂತೆ ಅಪೋ ಅಪೋಸಿಷನ್ ಪಾರ್ಟಿ ಕಡೆಯಿಂದ.
U D F.
ಅದಕ್ಕೆ ಖುಷಿಯಾಗಿದ್ದಾಳೆ. ಇದನ್ನ ಟೈಮ್ ಎಷ್ಟು ಗೊತ್ತಾ ಗೈಸ್? ಇವಾಗ
ನಾಲ್ಕು ಐವತ್ತೈದು.
ಮಚ್ಚ, ಐದು ಗಂಟೆಗೆ ಐದು ನಿಮಿಷ ಕಮ್ಮಿ ಮಚ್ಚ. ಈ ಇವ್ರು ಇನ್ನೂ ಬಿಟ್ಟಿಲ್ಲ ಕಣ, ಏನು ಸುಳ್ಳು ಹೇಳ್ತಾರ? ನಾವಿಲ್ಲಿ ಇರೋದು ಒಂದು ಓಡಿಗೆ, ಅಂದರೆ ಅಟೆಂಡೆನ್ಸ್ಗೆ. ಅದು ಬಿಟ್ಟರೆ ಇವಾಗ ಸ್ಪೆಷಲಾಗಿ ಸಮೋಸ ಕೊಡ್ತಾರೆ ಅಂತ ಹೇಳಿದ್ರು. ಸಮೋಸ ತಗೊಂಡ್ರೆ ಅಟೆಂಡೆನ್ಸ್ ಕೊಡೋದು ಅಂತೆಲ್ಲ ಹೇಳ್ತಾ ಇದ್ರು. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ. ಇಲ್ಲಾಂದರೆ ಯಾವಾಗಲೂ ಹೋಗ್ಬಿಡ್ತಾ ಇದ್ದೆ. ಕೊನೆಗೂ ಟೀಚರ್ ಬಂದರು, ಒಂದು ಕೊನೆ ಅನೌನ್ಸ್ಮೆಂಟ್ ಐತಂತೆ. ಅದಾದಮೇಲೆ ಮನೆಗೆ ಹೋಗೋದೆ ಸಮೋಸಗಳು ತಗೊಂಡು.
Before we announce the result, uh, All India Part of Meet was a very big success according to me because it is the textbook definition of a replica of what happens in the Lok Sabha.
oh ರಿಸಲ್ಟಾ? O, prize ಕೂಡ ಕೊಡ್ತಾರಾ?
It ends with always a no confidence bill being passed on Narendra Modi.
Uh, pioneers of conducting this legislative assembly first time in the college.
O so ಈ ಥರ ಒಂದು ಅಸೆಂಬ್ಲಿ ಮಾಡಬೇಕು ಅಂತ ಫಸ್ಟು ಕನ್ನಡದ K Karnataka legislative ಅಸೆಂಬ್ಲಿನೇ first mood ಬಂದಿದ್ದು ಈ ಥರ ಮಾಡಬೇಕು ಅಂತ.
We had a smaller venue and we still we still managed it. And thank you for my delegates over here. Round of applause for all the, uh, for all the delegates. The honorable, the first honorable mention is Shobhan, who played Manjula Arvind Limbavali. So Shobhan.
ಚೆನ್ನಾಗಿ ಮಾತಾಡ್ದೆ ಶೋಭನ್.
And uh, Pradeep, who played B Y Vijendra.
ಏಯ್
Pramod, who played Uday Garudachar.
ಓ ಹಾಂ ಅದೇ
And yeah. So Subhash.
ಹಾಂ ಪೆಟ್ ನೇಮ್. ಸೊ ಪಾರ್ಟಿಸಿಪೇಟ್ ಮಾಡಿದ ಅಷ್ಟು ಜನದಲ್ಲಿ ಇವರೆಲ್ಲ ಚೆನ್ನಾಗಿ ಮಾತಾಡಿದ್ದಾರೆ ಅಂತ ಒಂದು ಲೆಕ್ಕ ಇದು. ಚೆನ್ನಾಗಿ ಮಾತಾಡಿದ್ದಾರೆ ಆ್ಯಕ್ಚುಲಿ. ಇವಾಗ ಮಚ್ಚ ಸೊ ಇವೆಲ್ಲ ಮುಗೀತು, ಇವಾಗ ಎಕ್ಸಿಟ್ ಬಿಡ್ತಾವ್ರೆ. ಅಪ್ಪ ಇವಾಗ ನಾನು ಮನೆಗೆ ಹೋಗ್ಬೋದು ಬ್ಯಾಗ್ ತಗೊಂಡು. ಓಕೆ, ಸೊ ಈಗಾಗಿದ್ದ ಈ ಮೀಟಿಂಗಲ್ಲಿ ಇಷ್ಟು ಜನ ಇದ್ರು, ಇದಿಷ್ಟು ಜನ ಬರ್ತೀನಿ ಬರ್ತೀನಿ ಇಷ್ಟು ಜನ ಮೂರು ಸಪ್ರೇಟ್ ಇದ್ರಲ್ಲಿದ್ರು. ಇಷ್ಟು ಜೊತೆ ನಾನೊಬ್ಬ. ಭಾರತ್ ಮಾತಾ ಅಂತ ಇದ್ರಲ್ಲ ಇಲ್ಲಿ ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡ್ರು, ಪಾರ್ಟಿ ಹೆಸರು ಹೇಳ್ತಾವನಿ. ಏ ಬೇಡ ಸರ್, ಅವೆಲ್ಲ ಆಗಲ್ಲ ಸರ್. ಅಷ್ಟೇ, ಇಲ್ಲಿ ಕೆಲಸ ಎಲ್ಲ ಮುಗೀತು, ಎಲ್ಲ ಹಾಲ್ ಖಾಲಿ ಆಗಿದೆ. ಈಗ ಎಕ್ಸಿಟ್ ಆಗಬೇಕಾದ್ರೆ ಆ ಕಡೆ ಸಮೋಸ ಅದೇ, ಇವಾಗ ಸಮೋಸ ತಿನ್ಕೊಂಡು ಮನೆಗೆ ಹೋಗ್ಬೇಕಷ್ಟೆ.
ಅಕ್ಕ ಅದಕ್ಕೆ ಹಾಕೊಂಡ್ಬಿಡಿ ಹೇಳ್ತೀನಿ.
ಏ ಪರವಾಗಿಲ್ಲ ಬಿಡಪ್ಪ. ಸೊ ಏನಾಗಿತ್ತು ಅಂದರೆ, ಕಾಲೇಜಲ್ಲಿ ಎಲ್ಲರೂ ಕೊಡೋಬೇಕಾದ್ರೆ ಕೊಡೋ ಟೈಮಲ್ಲಿ ಎಲ್ಲ ಮುಕ್ಕಾಲು ಜನ ಹೋಗ್ಬಿಟ್ಟಿದ್ರು, ಸ್ವಲ್ಪ ಮಿಕ್ಕಿತ್ತು, ಅದನ್ನ ಸ್ವಲ್ಪ ದಾನ ಮಾಡ್ತಾವನೆ ಆ ಹುಡುಗ. ಜೂನಿಯರ್ ಕಿರಣ್, ಕಿರಣ್ ಹೀಸ್ ಕಿರಣ್. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Hope you enjoy the video. ಈ ವಿಡಿಯೋಗೆ ಸ್ವಲ್ಪ ಲೈಕ್ ಕೊಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಬಟನ್ ಸಬ್ಸ್ಕ್ರೈಬ್ ಬಟನ್ ಸ್ವಲ್ಪ ಕ್ಲಿಕ್ ಮಾಡಿ, ನಂಗೆ ಸ್ವಲ್ಪ ಖುಷಿ ಆಗುತ್ತೆ, ಹೆಲ್ಪು ಆಗುತ್ತೆ. ಆಮೇಲೆ ಇವಾಗ ನಾವು ಗಾಡಿ ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ ಅಷ್ಟೇ. ಇದೆ ಅದೇ ಬೆಳಗ್ಗೆ ಬಿಟ್ಟಿದ್ನಲ್ಲ ಹ್ಯುಮ್ಯಾನಿಟಿ ಬ್ಲಾಕ್ ಬೇಸ್ಮೆಂಟು, ಅಲ್ಲಿಗೆ ಹೋಗ್ತಾ ಇದೀನಿ. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.